Welcome back to my channel. ಈ ದಿನ ಹೇಳುವ ಪರಿಹಾರ ಬಂದು ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲೇ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಎಲ್ಲ ಕಷ್ಟಗಳಿಗೂ ಒಂದೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಈ ಪರಿಹಾರ ಬಂದು ಇದಕ್ಕೆ ಯಾವುದೇ ಒಂದು ದಿನ ಅಂತ ಇಲ್ಲ ಸ್ನೇಹಿತರೆ, ಯಾವ ದಿನವಾದರೂ ಮಾಡ್ಕೊಳ್ಬಹುದು. ಈ ವಿಡಿಯೋ ನೀವು ನೋಡಿದ ಮೇಲೆ, ನಿಮ್ಮ ಕಣ್ಣಿಗೆ ಕಾಣಿಸಿದ ಮೇಲೆ ನೀವು ಯಾವ ದಿನ ನಿಮಗೆ ಅನುಕೂಲ ಆಗುತ್ತೋ ಆ ದಿನವೇ ಮಾಡ್ಕೊಳ್ಬಹುದು. ರಾತ್ರಿ ಸಮಯ ಮಾಡ್ಕೊಳ್ಳಿ, ಅಂದರೆ ರಾತ್ರಿ 8 ಗಂಟೆಯಿಂದ 9ರ ಒಳಗೆ ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ತುಂಬ ಶಕ್ತಿ ಆಗುತ್ತೆ ಸ್ನೇಹಿತರೆ. ನಿಮಗೆ ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ಅಷ್ಟೇ ಬ್ಯುಸಿಯಾಗಿರ್ತಾರೆ, ಅವ್ರದ್ದೇ ಕೆಲಸಗಳಿರುತ್ತೆ. ಅದಕ್ಕೋಸ್ಕರ ತಪ್ಪದೆ ಗುಪ್ತ ವಾರಾಹಿ ದೇವಿ ಅಂತ ಕೂಡ ನಾವು ಕರೆಯೋದ್ರಿಂದ ತಾಯಿಗೆ ರಾತ್ರಿ ತುಂಬ ಶಕ್ತಿ ಇರೋದ್ರಿಂದ ಪೂಜೆಗಳು ಕೂಡ ರಾತ್ರಿನೇ ಮಾಡೋದು ವಿಶೇಷವಾಗಿ. ಆ ಒಂದು ತಾಯಿಗೆ ರಾತ್ರಿಗಳಲ್ಲಿ ಪೂಜೆ ಮಾಡುವಂಥದ್ದು ಬಹು ಬೇಗ ತಲುಪುತ್ತೆ ಸ್ನೇಹಿತರೆ. ಅದು ತಲುಪುವಂಥ ಒಂದು ಏನೇ ಆಗಿರಬಹುದು, ಈ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ. ತುಂಬ ವಿಶೇಷವಾಗಿ ಸುಗಂಧಭರಿತವಾದ ವಸ್ತುಗಳು ಎಲ್ಲಿರುತ್ತೋ ಅಲ್ಲಿ ತಾಯಿ ಬಂದೇ ಬರ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವುದು ಪಚ್ಚ ಕರ್ಪೂರ ಹಾಗೂ ಏಲಕ್ಕಿಯ ಪುಡಿ. ನೀವು ನಿಮ್ಮ ಮನೆಯಲ್ಲೇ ಏಲಕ್ಕಿ ಇರುತ್ತೆ ಅಲ್ವಾ, ಒಂದು 3 ತಗೊಳ್ಳಿ ಸ್ನೇಹಿತರೆ ಏಲಕ್ಕಿ. ಪಚ್ಚ ಕರ್ಪೂರನೇ ತಗೊಳ್ಬೇಕಾಗುತ್ತೆ ಇದಕ್ಕೆ. ನೀವು ಪೂಜೆಗೆ ಬಳಸುವಂಥ ಕರ್ಪೂರ, ಮುದ್ದೆ ಕರ್ಪೂರ ಇದನ್ನೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಧಾನ ಆದರೂ ಪರವಾಗಿಲ್ಲ, ಪಚ್ಚ ಕರ್ಪೂರ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ತಗೊಂಡು ಬಂದು ನೀವು ಮಾಡ್ಕೊಳ್ಳಿ. ಪಚ್ಚ ಕರ್ಪೂರ ಬಂದು ಸುಗಂಧಭರಿತವಾಗಿರುತ್ತೆ, ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು. ಹಾಗೆ ಏಲಕ್ಕಿ ಕೂಡ ತುಂಬ ಸುಗಂಧಭರಿತವಾಗಿರುತ್ತೆ. ಈ ಒಂದು ವಸ್ತುಗಳಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ತಪ್ಪದೆ ಮನೆಯಲ್ಲೇ ಇರುವಂತಹ ಏಲಕ್ಕಿಗಳನ್ನ 3 ತಗೊಳ್ಳಿ ಸ್ನೇಹಿತರೆ. ಅದನ್ನು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಒಂದು ಚಿಕ್ಕದಾಗಿ ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡು ಪಚ್ಚ ಕರ್ಪೂರನೂ ಅದಕ್ಕೆ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಏಲಕ್ಕಿ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಏಲಕ್ಕಿ ಪುಡಿ ಜೊತೆ ಮಿಕ್ಸ್ ಮಾಡಿ ಇಡಿ. ಇಟ್ಬಿಟ್ಟು ನೀವೇನು ಮಾಡಬೇಕು, ಚಿಕ್ಕದಾಗಿ ಒಂದು ಅನ್ರೂಲ್ಡ್ ಪೇಜು ತಗೊಳ್ಳಿ, ವೈಟ್ದು ಪೇಜು ತಗೊಂಡು ಅದರಲ್ಲಿ ಡೈರೆಕ್ಟಾಗಿ ಅಂದರೆ ನಮಗೆ ಒಂದು ನಾನಿಲ್ಲಿ ಡಿಸ್ಪ್ಲೇನಲ್ಲಿ ನೋಡಿಸಿದ್ದೀನಿ ಒಂದು ಮಂತ್ರ ಹಾಗೂ ನಿಮಗೇನು ಕೋರಿಕೆ ಇದೆ ನೋಡಿ ಅದು. ಯಾಕಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಓಂ ಶ್ರೀಂ ಇದು ಬಂದು ತುಂಬ ನಮ್ಮ ಕೋರಿಕೆಗಳನ್ನ ಈಡೇರಿಸುವ ಬಹು ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀನಿ. ಸ್ವಂತ ವ್ಯಾಪಾರ ಮಾಡಬೇಕು ಅಂತ ನಾನಿಲ್ಲಿ ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ. ನಮಗೆ ಸ್ವಂತ ಮನೆ ಬೇಕು, ಸ್ವಂತ ಉದ್ಯೋಗ ಬೇಕು, ಸ್ವಂತವಾಗಿ ವ್ಯಾಪಾರ ಮಾಡಬೇಕು, ನಾವು ಇನ್ನೇನೋ ಸ್ವಂತವಾಗಿ ಮಾಡಬೇಕು, ನಮಗೆ ಒಂದು ಕೆಲಸ ಬೇಕು, ನಾವು ಒಂದು ಕಾರ್ಯನ ನಡೆಸಬೇಕು, ಸೈಟ್ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು. ಇರುವಂಥ ಜಾಗದಲ್ಲೇ ತಂಟೆ ತಕರಾರು ಇದೆ ಅನ್ನೋದಾದರೆ ನಮಗೆ ಈ ಜಾಗಕ್ಕೆ ತುಂಬ ಕಷ್ಟ ಇದೆ, ಅದನ್ನು ಸುಲಭವಾದ ದಾರಿ ತೋರಿಸ್ಕೊಡು ತಾಯಿ ಅಂತ ನೀವು ಬರೆದು ಆ ಚೀಟಿ ಇರುತ್ತಲ್ವ, ಅದರ ಮೇಲೆ ಏಲಕ್ಕಿ ಹಾಗೂ ಒಂದು ಪಚ್ಚ ಕರ್ಪೂರದ ಪುಡಿನ ಮಿಕ್ಸ್ ಮಾಡಿರ್ತೀರ, ಅದನ್ನು ನೀವು ಹಾಕಿ ಸ್ನೇಹಿತರೆ. ಅದ್ರ ಮೇಲೆ ಹಾಕ್ಬಿಟ್ಟು ನೀವು ಫುಲ್ಲು ಹಾಕ್ಬಿಡಿ. ಹಾಕ್ಬಿಟ್ಟು ಅದನ್ನು ಒಂದು ಪೊಟ್ಟಣ ಥರ ಫೋಲ್ಡ್ ಮಾಡಿ ಇಟ್ಬಿಡಿ. ಫೋಟೋ ವಿಗ್ರಹ ಇದ್ದರೆ ಅದ್ರ ಮುಂದೆ ಇಡಿ, ಇಲ್ಲ ಅಂದರೆ ನೀವು ದೇವ್ರ ಮನೆಯಲ್ಲೇ ಪಕ್ಕದಲ್ಲೇ ಇಟ್ಟು ಒಂದು 2-3 ದಿನ ಹಾಗೆ ಇಡಿ. ಇಟ್ಬಿಟ್ಟು ನಿಮಗೆ ಅದರ ಒಂದು ಸೂಚನೆ ಅನ್ನೋದು ಬಹುಬೇಗ ಗೊತ್ತಾಗುತ್ತೆ. ಆಮೇಲೆ ಅದನ್ನು ನೀವು ಒಂದು ಕರ್ಪೂರದ ಸಮೇತ ಸುಟ್ಟು ಬಿಡಬಹುದು ಆ ಒಂದು ಚೀಟಿನ, ಅಥವಾ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು. ಯಾಕೆಂದರೆ ಈ ಸುಗಂಧಭರಿತವಾದ ದ್ರವ್ಯಗಳು ಸೇರಿರುವ ಜಾಗಕ್ಕೆ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ತಪ್ಪದೆ ಈ ಪರಿಹಾರನ ಸುಲಭ ವಿಧಾನದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಕೋರಿಕೆಗಳನ್ನೆಲ್ಲ ನೆರವೇರಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.